ಪ್ರತಿಭಟನೆ ಇದೀವಿ ಸರ್, ಪ್ರತಿಭಟನೆ ಮಾಡ್ತಾ ಇದೀವಿ ನಾವು. ಹಾ ಹೌದು ಸರ್, ಸ್ಥಳದಲ್ಲಿ ಇದೀವಿ. ಗುರುಗಳು, ನಾವು, Arvind_Sharma ಅವರು, ಆರಾಧ್ಯ ಸರ್, ಚಾರ್ಟರ್ಡ್ ಅಕೌಂಟೆಂಟ್, ನಾವೆಲ್ಲ ಇಲ್ಲೇ ಪ್ರತಿಭಟನೆ
ಶರ್ಮಾಜಿ,
ಹೇಳಿ ಸರ್, ಒಂದ್ ನಿಮಿಷ.
ಮಾಡ್ತಾ ಇದೀವಿ
ಸ್ನೇಹಿತರೆ,
ಶರ್ಮಾಜಿ,
ಸರ್.
ಇವತ್ತು ಅಂಧ ಮಕ್ಕಳ ಶಾಲೆಯ ಆವರಣದಲ್ಲಿ ನಡೆಯತಕ್ಕಂಥ ಕಾಮಗಾರಿಯನ್ನ ವಿರೋಧಿಸಿ ತಕ್ಷಣ ನಿಲ್ಲಿಸಬೇಕು ಅಂತೇಳಿ ಇವತ್ತು ನಾವು ನಿಮ್ ಜೊತೆ ಸೇರ್ಕೊಂಡು ಪ್ರತಿಭಟನೆಗೆ ಪಾಲ್ಗೊಳ್ತಾ ಇದ್ದೀವಿ.
ಎಲ್ಲ ಇದಾರೆ ಸರ್, ಅವರು ಬ್ಲೈಂಡು, ಡೆಫು ಎಲ್ಲ ರೋಡಲ್ಲೇ ಮೇನ್
ಇವತ್ತು ಕೂಡ ಅವರು ಶಾಲೆಯ ಆವರಣದಲ್ಲಿ, ನಾವು ಆಶ್ರಮದ ಆವರಣದಲ್ಲಿ ಏನಿದ್ದಂಥ ಸಂದರ್ಭದಲ್ಲಿ ಬಂದು ನಮ್ಮ ಮೇಲೆ ಏಕಾಏಕಿ ದೌರ್ಜನ್ಯ ಮಾಡುವಂತ ಮಾತುಗಳಾಗಿರ್ತಕ್ಕಂಥದ್ದು ಖಂಡನಾರ್ಹ. ನಾವು ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿದ್ದೀವೋ ಇಲ್ಲ ಯಾವ ವ್ಯವಸ್ಥೆಯಲ್ಲಿದ್ದೀವೋ ಅನ್ನೋದು ಕೂಡ ನಮ್ಗೆ ಕೂಡ ಇವತ್ತು ಯೋಚನೆ ಮಾಡಿದ್ರೆ ಬಹಳ ಮನ್ಸಿಗೆ ನೋವಾಗ್ತಾ ಇದೆ. ಆದ್ರೂ ಕೂಡ ನಿಮ್ ಜೊತೆಲಿ ಇರ್ಬೇಕು, ಇದೀವಿ. ಕಾನೂನಾತ್ಮಕ ಹೋರಾಟವನ್ನ ಏನ್ ಮಾಡ್ಬೇಕು, ನಿನ್ನೆ ರಾತ್ರಿ 9 ಗಂಟೆ ತನಕನೂ ಕೂಡ ಅರಸುಗಳು ಹಾಗೂ ಅನಿಲ್ ಅವರ ಜೊತೆ ಲಾಯರ್ ಜೊತೆ ಭೇಟಿ ಮಾಡಿ ಎಲ್ಲದನ್ನು ಮಾಡಿದೀವಿ. ವಿಶ್ವನಾಥ್ ಅವ್ರನ್ನು ಕೂಡ ಮಾತಾಡಿಸ್ಬಿಟ್ಟು ಬಂದಿದೀವಿ. ಅವರು ಕೂಡ ಏನ್ ಬೇಕು ಅದನ್ನ ಇದ್ ಮಾಡಿದ್ದಾರೆ, ಮಾತಾಡಿದ್ದಾರೆ. ಅವ್ರ ಜೊತೆ ಜಿಲ್ಲಾಧಿಕಾರಿಗಳ ಜೊತೆನೂ ಕೂಡ ಮಾತಾಡಿದೀವಿ. ಅವ್ರು ನಾಳೆ 10ನೇ ತಾರೀಕು ಇಲ್ಲಿಗೆ ಬಂದು ಸ್ಥಳ 1 ಗಂಟೆ ಅಷ್ಟೊತ್ತಿಗೆ ಸ್ಥಳ ಮಹಾಜರು ಮಾಡಿ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ತಮ್ಮ ಜೊತೆ ವ್ಯವಸ್ಥೆ ಸ್ವಲ್ಪ ಹದಗೆಟ್ಟೋಗಿದ್ರು ಕೂಡ ಆಡಳಿತ ವ್ಯವಸ್ಥೆ ಜೊತೆ ನಾವಿದೀವಿ. ಏನ್ ಫಾಲೋ ಅಪ್ ಮಾಡ್ಬೇಕು ಮಾಡುವಂತ ಕೆಲಸಗಳನ್ನ ಮಾಡ್ತೀವಿ. ಇನ್ನು ಪ್ರಾಮಾಣಿಕ ಪ್ರಯತ್ನ ಆದ್ಮೇಲೆ ಇನ್ ಮುಂದೆ ಏನಾಗುತ್ತೆ ಅನ್ನೋದನ್ನ ಕೋರ್ಟು ಹಾಗೂ ನಮ್ಮ ಹೋರಾಟದ ಮುನ್ನೆಲೆಯನ್ನ ತಿಳ್ಕೊಂಡು ನಾವು ನೋಡ್ಬೇಕಾಗಿದೆ. ಇನ್ನು ಈ ವಿಚಾರವಾಗಿ ಅನಿಲ್ ಅವ್ರು ಮಾತಾಡ್ಬೇಕು ಅಂತ ಕೇಳ್ಕೊತೀನಿ. ಶ್ರೀನಿವಾಸ್ ಅವರೇ ಬನ್ನಿ,
ಅಲ್ಲೇ ಅಲ್ಲೇ ಇದ್ದು ನಿಂತ್ಕೊಂಡ್ ಮಾತಾಡಿ.
ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಂಡು ಮಾತಾಡಿ.
ಎಲ್ಲರಿಗೂ ಏನೋ ಸುಮಾರು 6 ದಿನಗಳಿಂದ ನಮ್ಮ ಹೋರಾಟ, ನಾವು ವಾಟರ್ ಟ್ಯಾಂಕ್ನ ನಿಲ್ಲಿಸಿ ಅಂತ ಎಲ್ಲೂ ಹೇಳಿಲ್ಲ. ವಾಟರ್ ಟ್ಯಾಂಕ್ನ ಕಾಮಗಾರಿನ ಸ್ಥಳಾಂತರಗೊಳಿಸಿ ಅಂತ ಹೇಳ್ತಾ ಇದೀವಿ ಅಂತ ಹೇಳಿಕೆ ಇಚ್ಛೆ ಪಡ್ತೀನಿ ಮೊದಲನೇದಾಗಿ. ಯಾಕಂದ್ರೆ ಇಲ್ಲಿ ನಮ್ಮ ಮೇಲೆ ಅಥವಾ ನಮ್ಮ ಹೋರಾಟಗಾರರ ಮೇಲೆ ಜನಗಳನ್ನ ಏನೋ ಅಭಿಪ್ರಾಯನ ಜನಗಳನ್ನ ನಮ್ಮ ಮೇಲೆ ಎತ್ತಿಕಟ್ಟುವಂತ ಪ್ರಯತ್ನ ನಡೀತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ನಾವು ಟ್ಯಾಂಕ್ ವಿರೋಧಿಗಳಲ್ಲ, ಟ್ಯಾಂಕ್ ಕಾಮಗಾರಿನ ಸ್ಥಳಾಂತರಗೊಳಿಸಿ ಅಂತ ಹೇಳ್ತಾ ಇದೀವಿ. ಏನೋ ಇದು 6ನೇ ದಿನದ ಹೋರಾಟ. ಮುಂದೆ ಹೋರಾಟವು ಎಲ್ಲೇ ನಡೆದ್ರು ಉಗ್ರವಾಗಿ ನಡೀತದೆ. ಎಲ್ಲ ನಮ್ಮ ಸಂಘಟನೆಯವರು ನಮ್ಮ ಜೊತೆಗಿರ್ತಾರೆ, ಮತ್ತೆ ನಮ್ಮ ಸಮುದಾಯದವರು ಇರ್ತಾರೆ. ಕಾನೂನು ಹೋರಾಟದ ಜೊತೆ ಜೊತೆಗೆ ನಮ್ಮ ಧರಣಿಗಳು ಕೂಡ ಬೇರೆ ಬೇರೆ ಹಂತದಲ್ಲಿ ಇನ್ನೂ ಮೇಲೆ ಹೋಗುತ್ತೆ ಹೊರತು ಖಂಡಿತ ನಾವು ಕೆಳಮಟ್ಟಕ್ಕೆ ಹೋರಾಟನ ಹಿಂತೆಗೆದುಕೊಳ್ಳುವ ಪ್ರಶ್ನೆಯೇ ಇಲ್ಲ ಅಂತ ಹೇಳಿ ಘಂಟಾಘೋಷವಾಗಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ಲ ಏನು ಈ ಧರಣಿಗೆ ಬಂದಿದ್ದಾರೆ, ನಮ್ಮ ನಂಜರಾಜ ಅರಸು ಸರ್ ಆಗ್ಬೋದು, ಅನಿಲ್ ಸರ್ ಆಗ್ಬೋದು, ಪ್ರಭು ಸರ್ ಆಗ್ಬೋದು, ಅರವಿಂದ್ ಸರ್ ಆಗ್ಬೋದು, ಮತ್ತೆಲ್ಲ ಸಂಘಟನೆಯವರು ನಮಗೆ ಬೆಂಬಲ ಸೂಚಿಸಿರೋದಕ್ಕೆ ತಮ್ಮೆಲ್ಲರಿಗೂ ನಮ್ಮ ಕರ್ನಾಟಕ ಅಂಧರ ಸಂಘವು ಚಿರಋಣಿಯಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಿಲ್ ಕುಮಾರ್ ಅಂತ ಹೇಳ್ಬಿಟ್ಟು Indian National Trade Union Congress Mysuru district president ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಕಳೆದ 3 ದಿವಸಗಳಿಂದ ನಾವು ಇಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಒಂದು ಹೋರಾಟನ ಮಾಡ್ತಾ ಇದ್ದೀವಿ. ಈ ಒಂದು ಏನು ಅಂಧರ ಶಾಲೆ ಇದೆ, ಇದು 1901ರಲ್ಲಿ ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯವರು ಆ ಒಂದು ವಿಶೇಷ ಚೇತರಿಕೆ ಅಂತ ಮೀಸಲಾಗಿ ಶಾಲೆಯ ಜಾಗವನ್ನ ಕೊಟ್ಟಿದ್ದಾರೆ. ಇಲ್ಲಿ ಇವರು ಸರ್ಕಾರದಿಂದ ಮೇಲಿಂದ ಮೇಲೆ ಅದೇ ಒತ್ತಡಗಳನ್ನ ತಂದು, ಆದೇಶಗಳನ್ನ ತಂದು ಅವ್ರನ್ನ ಅಲ್ಲಿ ಆ ಶಾಲೆಯಲ್ಲಿ ಕಾಮಗಾರಿಗಳನ್ನ ನಡೆಸುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ. ಇಲ್ಲೇ ಪಕ್ಕದಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ ಮತ್ತೆ ಇಲ್ಲಿ ಒಂದು ಉದ್ಯಾನವನ ಇದೆ. ಇಲ್ಲೇ ಸಾಕಷ್ಟು ಸರ್ಕಾರಿ ಸ್ಥಳ ಇದೆ, ಅಲ್ಲಿಗೆ ಸ್ಥಳಾಂತರಿಸೋದಾಗುತ್ತೆ. ಆದ್ರೆ ಇಲ್ಲಿ ಸ್ಥಳೀಯವಾಗಿರುವಂತಹ ಕಾರ್ಪೊರೇಟರ್ಗಳು, ಶಾಸಕರು ತಮ್ಮ ವೈಯಕ್ತಿಕ ಪ್ರತಿಷ್ಠೆಗಾಗಿ ಜಿದ್ದಿಗೆ ಬಿದ್ದವರಂತೆ ಈ ಒಂದು ಅಸಹಾಯಕರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡಲಿ ಮುಂದಾಗ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ ಸಹ ನಾವು ಅವ್ರ ಪರವಾಗಿ ನ್ಯಾಯ ಕೇಳಕ್ ಬಂದಾಗ ಸಾಕಷ್ಟು ಜನ ರೋಡಿಗಳನ್ನ ಕರೆಸಿ ನಮ್ಗೆ ಪ್ರಾಣ ಬೆದರಿಕೆ ಹಾಕೋದು ಅಥವಾ ನಮ್ಗೆ ಹೆದರಿಕೆ ಬೆದರಿಸುವಂತ ತಂತ್ರಗಳನ್ನ ಪೊಲೀಸರ ಸಮ್ಮುಖದಲ್ಲೇ ಮಾಡಿದ್ದಾರೆ. ಪೊಲೀಸರ ಸಕಾಲಿಕ ಪ್ರವೇಶದಿಂದ ನಮ್ಮ ಮೇಲೆ ಹಲ್ಲೆ ಆಗ ತಪ್ಪಿದೆ. ದಯವಿಟ್ಟು ಇದನ್ನ ನಾವು ಜನಪ್ರತಿನಿಧಿಗಳಿಗೆ ಮತ್ತೆ ಇಲ್ಲಿರುವಂತಹ ನಾಗರಿಕರನ್ನ ಮನವಿ ಮಾಡ್ಕೋತಾ ಇದೀವಿ. ನಾವ್ಯಾರು ಟ್ಯಾಂಕ್ ಅಥವಾ ಅಭಿವೃದ್ಧಿ ವಿರೋಧಿಗಳಲ್ಲ. ನಮ್ಮ ಉದ್ದೇಶ ನಿರ್ದಿಷ್ಟವಾದ ಒಂದು ಉದ್ದೇಶಕ್ಕೆ ಅಂತ ಕೊಟ್ಟರಂತ ಶಾಲೆಯ ಜಾಗದಲ್ಲೇ ನಿರ್ಮಾಣ ಮಾಡಬೇಕು ಅನ್ನೋದು ಏನಕ್ಕೆ ನಿಮಗೆ? ರಾಜಮಾತೆ ಪ್ರಮೋದ ದೇವಿ ಒಡೆಯರವರು ಮನವಿ ಮಾಡ್ಲಾಗಿ, ಸರ್ಕಾರಕ್ಕೆ ಮನವಿ ಮಾಡ್ಲಾಗಿ ಈ ಹಿಂದೆ ಈ ಕೆಲವೇ ದಿನಗಳ ಹಿಂದೆ ಇದೇ ಆದೇಶನ ವಾಪಸ್ ಪಡ್ಕೊಂಡಿದ್ರು. ಮತ್ತೆ ಇಲ್ಲಿನ ಕಾರ್ಯಕರ್ತರು, ಇಲ್ಲಿನ ಬಿಜೆಪಿ ಕಾರ್ಯಕರ್ತರು ಪ್ರಭಾವ ಬಳಸಿ ಒತ್ತಡ ಏರಿ ಮತ್ತೆ ಅದೇ ಜಾಗದಲ್ಲಿ ಕಾಮಗಾರಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಪಾರಂಪರಿಕ ಕಟ್ಟಡನ ಯಾವುದೇ ಪೂರ್ವಾನುಮತಿ ಪಡ್ಕೊಳ್ಳಂತೆ ಮತ್ತೆ ಇಲ್ಲಿದ್ದ ಗಂಧ ಮತ್ತೆ ತೇಗದ ಮರಗಳನ್ನ ಅನುಮತಿ ಪಡ್ಕೊಳ್ಳಂತೆ ಕಟ್ ಮಾಡಿದ್ದಾರೆ. ಇದನ್ನ ನಾವು ಈ ತರ ಒಂದು ದಬ್ಬಾಳಿಕೆ ದೌರ್ಜನ್ಯ ವಿರೋಧಿಸಿ ನಾವು ಇವತ್ತು ಮೂರನೇ ದಿವಸ ಪ್ರತಿಭಟನೆಗಳನ್ನ ಮಾಡ್ತಾ ಇದೀವಿ. ಸಹೃದಯ ನಾಗರಿಕರು, ಇಲ್ಲಿನ ನಿವಾಸಿಗಳು ದಯವಿಟ್ಟು ಇದನ್ನ ನಾವು ಅವ್ರ ಶತ್ರುಗಳು ಅಂತ ಪರಿಭಾವಿಸಬಾರ್ದು. ಬದಲಾಗಿ ಅವ್ರನ್ನೆಲ್ಲರೂ ನೋಡ್ಬೇಕು. ಇತ್ತೀಚೆಗೆ ಯುನೆಸ್ಕೋ ವರದಿ ಸಹ ಬಂದಿದೆ. ಇನ್ನು ಮುಂದೆ ಬರ್ತಾ ಬರ್ತಾ 40% ಜನಗಳು ಬೇರೆ ಬೇರೆ ವಿವಿಧ ಕಾರಣಗಳಿಗೆ ಡಿಸೇಬಲ್ ಆಗಂತ ಸಾಧ್ಯತೆಗಳಿದೆ. ಅಂತ ಸಂದರ್ಭ ಎದುರಾದಾಗ ಈ ಸಂಸ್ಥೆ ಮುಂದೆ ಅವರ ಒಂದು ಸಹಕಾರಕ್ಕೆ ಅಥವಾ ಸಂಬಂಧಪಟ್ಟಂತ ಏನು ಒಂದು ಕಿವುಡ ಮತ್ತು ಮೂಗರ ಶಾಲೆ ಇರ್ಬೋದು, ಆಸ್ಪತ್ರೆಗಳ ನಿರ್ಮಾಣ ಮಾಡಕ್ಕೆ ಈ ಜಾಗ ಅತ್ಯಗತ್ಯವಾಗಿ ಬೇಕಾಗುತ್ತೆ. ಇದನ್ನೆಲ್ಲ ಈ ಎಲ್ಲಾ ಅಂಶಗಳನ್ನ ಅವರು ಮನಸ್ಸಲ್ಲಿ ಇಟ್ಕೊಂಡು ಸಹೃದಯತೆಯಿಂದ ಅಂತಃಕರಣದಿಂದ ಇವರು ಇದನ್ನ ಪರಿಗಣಿಸಿ ದಯಮಾಡಿ ಇದನ್ನ ಸ್ಥಳನ ತೆರವು ಮಾಡಿ ಅವರಷ್ಟಕ್ಕೆ ಅವ್ರ ನೆಮ್ಮದಿಯಾಗಿರಕ್ಕೆ ಬಿಡಬೇಕು ಅಂತ ನಾನು ಎಲ್ಲರ ಪರವಾಗಿ, ನಾಗರಿಕರ ಪರವಾಗಿ ಅವ್ರನ್ನೆಲ್ಲನೂ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಸುಮ್ಮನೆ ಕೈ ಎತ್ತಿ ಎಲ್ಲ ಗುರುಗಳು ಹಂಗೆ ಮಾತಾಡಿ ಗುರುಗಳು.
ನೀವು ಒಂದ್ಸಲ ಮಾತಾಡಿ, ನಾನು ಅದು ಮಾತಾಡಿ.
ಫೇಸ್ಬುಕ್ ಅಲ್ಲಿ ಲೈವ್ ಹೋಗ್ತಾ ಇದೆ, ಅವರು ಬರ್ತಾರೆ.
ಸುಬ್ಬ ಅವರೇ, ನೀವು ಮಾತಾಡಿ.
ಹಾ,
ಈಗ ಬಂಧುಗಳೇ, ಈಗ ಅನಿಲ್ ಮಾತಾಡಿದ್ದಾರೆ, ನಿಮ್ಮವರೇ ಶ್ರೀನಿವಾಸ್ ಅಲ್ವಾ, ಶ್ರೀನಿವಾಸ್
ಶ್ರೀನಿವಾಸ್ ಶರ್ಮಾ ಅವರು ಮಾತಾಡ್ತಾರೆ.
ಶರ್ಮಾ ಅವ್ರು ಮಾತಾಡಿದ್ದಾರೆ. ಉಳ್ಕೊಂಡಿರೋರು ನಾನು ನಿನ್ನೆ ನಿಮ್ಗೆ ಹೇಳಿದೆ,
ಇರೋ ಜಾಗ ಏನು ಸರ್?
ರೌಡಿಗಳ ವ್ಯವಹಾರಗಳು
ಅಲ್ಲೇ ಹೊಡಿಬೇಕಾ?
ಶಾಂತಿಯಿಂದ ಹೋಗೋದು,
ಅಷ್ಟು ಜಾಗ ಐತೆ ಸರ್.
ಹೊಡೆದಾಡುವಂಥ ಸ್ಥಿತಿ ನಮ್ಮಲ್ಲಿ ಇಲ್ಲ.
ಹ್ಞೂ, ಅಲ್ಲೇ ಹೊಡೀರಿ.
ಈಗ ನಾವು ಇಲ್ಲಿಗೆ ಬಂದರೆ ಆ ಸಮಯಕ್ಕೆ ಬಂದು ಇನ್ಯಾರೋ ರೌಡಿಗಳು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತೆ.
ಹೋಗಿ ಇಲ್ಲೇ ಹೊಡಿಬೇಕಾ ಅವ್ರ ಜಾಗದಲ್ಲಿ?
ನಾವಿಲ್ಲಿ ಕಾಮಗಾರಿ ಮಾಡಿ 40% 60% ಕಮಿಷನ್ ಪಡೆಯೋಕ್ಕೆ ಯಾರೂ ಇಲ್ಲ. ಮಹಾರಾಜರು ಈ ಸ್ಥಳವನ್ನು ಯಾಕೆ ಕೊಟ್ಟರು, ಅದಕ್ಕೆ ಬಳಸಿ ಅಷ್ಟೇ, ಬೇರೆ ವ್ಯವಹಾರಕ್ಕೆ ಆಗಲ್ಲ. ಅಷ್ಟೇ ನಮಸ್ಕಾರ. ಮುನ್ಸಿಪಾಲ್ಟಿನಲ್ಲಿ ಬೇರೆ ಜಾಗ ಎಲ್ಲೂ ಇಲ್ಲ, ಅನಾಥವಾಗಿಲ್ಲ ಮುನ್ಸಿಪಾಲ್ಟಿ ಜಾಗ ಇಲ್ಲ. ಇಲ್ಲಿ 3 ಲಿವಿಂಗ್ ಕ್ವಾರ್ಟರ್ಸ್ ಇತ್ತು ನಿಮ್ಮ ಕಾಂಪೌಂಡ್ ಒಳಗೆ ಶಿಥಿಲವಾಗಿತ್ತು, ರಿಪೇರಿ ಮಾಡಿ ಅಂತ ಸರ್ಕಾರಕ್ಕೆ ಜಾಗ ಬಂದು ಏನು ಸಂತೋಷ ಆದರು. ಪಾಪ ಸರ್ಕಾರದಲ್ಲಿ ಇದು ರಿಪೇರಿ ಮಾಡಿಸೋಕ್ಕೆ ಹಣ ಇಲ್ಲ. ಅದೇ ಬೇಕಾಯಿತು ನಮ್ಮ ರಾಜ್ಯದಲ್ಲಿ. ಶಿಥಿಲವಾಗಿದೆ ಕಟ್ಟಡ, ಇದೇ ಬಹಳ ಸೂಕ್ತವಾದ ಜಾಗ. ನಾವು ರೇಖಾಗಡಿ ದೆವ್ವ ಇದೆಯಲ್ಲ, ದೆವ್ವ ಒಂದ್ಸಲ ಮನೆ ಒಳಗೆ ಕಾಲು ಹಾಕಿದ್ರೆ ವಾಪಸ್ ಹೋಗೋದು, ಪೂರ್ತಿ ಮನೆ ಆಕ್ರಮಿಸ್ಕೊಳ್ಳುತ್ತೆ. ಶಿಥಿಲವಾಗಿದೆ, ಇದು ತುಂಬ ಜಾಗ ಚೆನ್ನಾಗಿದೆ, ಮಾಡ್ಬೇಕಾಯ್ತದೆ, ಎತ್ತರವಾದ ಜಾಗದಲ್ಲಿದೆ. ಅನ್ಯಾಯ. ಸರ್ಕಾರ ಆದೇಶ ಮಾಡುತ್ತೆ ಕೊಡಿ ಅಂತ. ನಿಮಗೂ ಗೊತ್ತು, ನೀವೇನೇ ಬ್ರಹ್ಮಗಾಯರು ಸೇರಿ ವಲೇರವರಿಗೆ ನಾವು ಕೇಳ್ಕೊಂಡ್ರೆ ಆಕೆ ಒಂದು ಪತ್ರ ಬರೀತಾರೆ ಸರ್ಕಾರಕ್ಕೆ. ಮಹಾರಾಜ 1901ರಲ್ಲಿ ಜಾಗ ಕೊಟ್ಟು ಮಾಡಿದ್ದು, ದುರ್ಬಳಕೆ ಮಾಡಬೇಡಿ ಅಂತ ಪತ್ರ ಬರುತ್ತೆ. ಮಂತ್ರಿಗಳು, ಇದು ಸರ್ಕಾರ.
ಪ್ರಮೋದ ಒಡೆಯರವರ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿ ಕಟ್ಟಡ ನಿರ್ಮಾಣ, ವಾಟರ್ ಟ್ಯಾಂಕ್ ನಿರ್ಮಾಣ ಮಾಡೋ ಕೊಟ್ಟಿದ್ದ ಆದೇಶವನ್ನು ವಾಪಸ್ ತಗೊಳ್ತಾರೆ. ಖುಷಿಯಾಯಿತು ನಮಗೆ, ವಾಪಸ್ ತಗೊಂಡ್ರಲ್ಲ. ಅದಾದ 48 ಗಂಟೆ ಒಳಗೆ
ಹಲೋ,
ಸರ್ಕಾರದಲ್ಲಿ ಬೇರೆ ಒತ್ತಡ ಬರುತ್ತೆ, ಶಾಸಕರು ಅವ್ರದ್ದು ಇರ್ತಿದ್ದಾರೆ. ಮಹಾರಾಜರ ವಂಶ ಮಾಜಿ ದಾನ ಕೊಟ್ಟು ಸತ್ತೋದ್ರು. ಪ್ರಮೋದ ಒಡೆಯರ್ ಇಲ್ಲಿ ನಮ್ಮ ಹಾಗೆ ಸಾಮಾನ್ಯವಾದ ಹುತಾತ್ಮರಾಗ್ತದೆ.
ಬ್ಲೂ ಕಲರ್ ಎಲ್ಲನೂ ಇರ್ತವೆ ಬ್ಲೂ ಕಲರ್ ಅವನು ಇರ್ತವೆ ಎಲ್ಲ
48 ಗಂಟೆಯಲ್ಲಿ ಆದೇಶವನ್ನು ವಾಪಸ್ ತಗೊಳ್ತಾರೆ. ವಾಪಸ್ ತಗೊಂಡಿದ್ದ ಆದೇಶವನ್ನು ವಾಪಸ್ ತಗೊಳ್ಳೋದು ಇಲ್ಲೇನೆ ವಾಟರ್ ಟ್ಯಾಂಕ್ ಕಟ್ಟಿ.
ಎಲ್ಲ ಇರ್ತವೆ. ಪ್ಲೇ ಕಾರ್ಡ್
ಸರ್ಕಾರಕ್ಕೆ ಆಲೋಚನೆ ಮಾಡುವಂಥ ಶಕ್ತಿ ಇಲ್ಲ.
ಹೌದು, ಹೌದು, ಅದೇ
ಶಕ್ತಿ ಅಂತ ಹೇಳಿದ್ಮೇಲೆ, ಆಲೋಚನೆ ಮಾಡೋ ಶಕ್ತಿ ಅಂತ ಹೇಳಿದ್ಮೇಲೆ ವಾಪಸ್ ತಗೊಂಡ್ರು.
ಮಾರ್ಕರ್ ಒಳಗಡೆ ಹೋಗುವಲ್ಲಿ ನಮ್ಮ ಮಮ್ಮಿ ಅದು ಬುಕ್ ರ್ಯಾಕ್ ಇದೆಯಲ್ಲ,
ಅದಾದ 48 ಗಂಟೆಯಲ್ಲಿ ಇದೇ ತಪ್ಪಾಗೋಯ್ತು, ತಲೆ ಇಲ್ವಾ ಸರ್ಕಾರಕ್ಕೆ?
ಅಲ್ಲಿ ಪೆನ್ ದಪ್ಪ
ಆಯ್ತು, ಇದೊಂದು ವಿಷಯ. ಇವತ್ತಿನ ಸ್ಥಿತಿಯಲ್ಲಿ ಶಾಂತಿಯುತವಾದ ಹೋರಾಟಕ್ಕೆ ನಾವು ಬದ್ಧ.
ಒಳಗಡೆ ಅಲ್ಲಿ ಐತೆ ನೋಡು, ಬುಕ್ಕಲ್ಲಿ ಇಟ್ಟಿದ್ದಾರಲ್ಲ ಅಲ್ಲಿ ಪೆನ್ಗಳು ಇಟ್ಟಿದ್ದು ನೋಡು, ಬಾಕ್ಸ್ ಐತೆ ಅಲ್ಲಿ ಒಂದು ಗ್ಲಾಸ್ ಒಳಗಡೆ, ಅದರೊಳಗಡೆ ಇಟ್ಟಿದ್ದು ನೋಡು ಮಾರ್ಕರ್ ಬ್ಲ್ಯಾಕು ಮತ್ತೆ ಬ್ಲೂ ದಪ್ಪ ಪೆನ್ ಐತೆ ಮಾರ್ಕರ್.
ನಿನ್ನೆ ಪೊಲೀಸ್ನವರು ನಮಗೆ ಸಹಕಾರ ಕೊಟ್ಟಿದ್ರು, ನೀವು ಶಾಂತಿಯಿಂದ ಒಂದು ಕೊಟ್ಟಿದ್ರು. ಇವತ್ತು ಮರದಡಿ ನೆರಳು ಸಿಕ್ಕಿದೆ. ನೀವೇ ಕೂತ್ಕೊಳ್ಳೋದ್ರಿಂದ ಕೆಲಸ ಆಗುತ್ತೆ ಅಂತ ನಾನು ನೈತಿಕತೆಯಿಂದ ನಾವು ಕೂತ್ಕೊಳ್ತೀವಿ. ಸರ್ಕಾರದಿಂದ ನೈತಿಕತೆ ಬೇಕಾಗಿಲ್ಲ, ನೈತಿಕತೆ ಇದೆಯಲ್ಲ. ಕಾನೂನು ಹೋರಾಟದ ವಿಚಾರದಲ್ಲಿ ನಾವು ನಾಯಕರ ಹತ್ರ ಮಾತಾಡಿದ್ದೀವಿ.
ಮಾರ್ಕರ್.
ವಿಶ್ವನಾಥ್ MLC ಆಗಿದ್ದಾರೆ, ಮಾಜಿ ಮಂತ್ರಿ, ಅವರ ಹತ್ರ ಮಾತಾಡಿದ್ದೀವಿ, DC ಹತ್ರ ಮಾತಾಡಿದ್ದೀವಿ. ಮೀಟಿಂಗಲ್ಲಿ DC ಗೆದ್ದು ಬಂದು ನಮ್ಮ ಹತ್ರ ತಾವು ಜೊತೆ ಮಾತಾಡ್ತಿದ್ದಾರೆ. ನಾಳೆ 11 ಗಂಟೆಗೆ ಬೆಳಗ್ಗೆ ನೀವು ಅವ್ರ ಹತ್ರ ಮಾತಾಡ್ತೀವಿ. ಪಾರ್ಟಿ ಸ್ಪೆಷಲ್ ಬರ್ತೀನಿ ಅಂತ ಹೇಳಿದ್ದಾರೆ. ನಾವು ಇರ್ತೀವಿ, ನೀವು ಇರ್ತೀರಿ. ಕಾನೂನು ಹೋರಾಟಕ್ಕೆ ಸಿದ್ಧ ಇದ್ವಿ. ಸೋಮವಾರದಿಂದ ಶುರು ಆಗುತ್ತೆ ಹೋರಾಟ. ಜಯ ಸಿಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ಜಯ ಸಿಗದೆ ಹೋದ್ರೆ ಮುಂದಿನ ಹೋರಾಟ ಏನು?
ಆಯ್ತು,
ಸರ್ಕಾರದ ಒತ್ತಡಕ್ಕೆ ಕಾನೂನನ್ನು ಕೂಡ ತಲೆಬಾಗುತ್ತೆ, ಅದನ್ನು ನೋಡೋಣ.
ಹಾಕೋಣ, ಡ್ರಾಫ್ಟಿಂಗ್ ಮಾಡ್ಕೊಡ್ತೀನಿ ತಡೀರಿ.
ಆಮೇಲೆ ಮುಂದಿನ ವಿಷಯ ಸೋಮವಾರದ ಮೇಲೆ ಯೋಚನೆ ಮಾಡಿ. ಅಲ್ಲಿವರೆಗೂ ಬಿಸಿ ಕೂತ್ಕೊಳ್ಳೋ ಹಾಗೆ ಕೂತ್ಕೊಳ್ಳಿ.
ನಮ್ಮದೇ ಐತೆ ಸಂಘಟನೆ.
1 ಗಂಟೆ.